ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. అందెలలో నాదం తోంతనం, పాదముల లాస్యం ధీంతనం, సంಗೀತ ಸಾಹಿತ್ಯ ಆನಂದ ಆಲಾಪನೆ ತನ ಧಿರನ ಧಿರನ ತನನೇ.
53ನೇ ವರ್ಷದ ಸರ್ವ ಸದಸ್ಯ ಸಭೆ, ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕಿನ 53ನೇ ವರ್ಷದ ಸರ್ವ ಸಭೆಯನ್ನು ರಾಜರಾಜೇಶ್ವರಿ ಚೌಲ್ಟ್ರಿಯಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸದಸ್ಯರನ್ನು ಆಹ್ವಾನ ಮಾಡಿದ್ದೀವಿ. ಈ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ 80% ತಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಅವರಿಗೆ ಒಂದು ಕಾಣಿಕೆ ಕೊಡ್ತಾ ಇದ್ದೀವಿ, ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಹಿರಿಯ ನಾಗರಿಕರೆಲ್ಲರಿಗೂ ಸನ್ಮಾನ ಮಾಡ್ತಾ ಇದ್ದೀವಿ. SSLC ಮತ್ತು PUC ಡಿಗ್ರಿಯವ್ರಿಗೂ ಸಹಿತವಾಗಿ ಅವರಿಗೆ ಒಂದು ಪುರಸ್ಕಾರ ಮಾಡಿಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇದನ್ನು ಸ್ಥಾಪನೆ ಮಾಡಿದಂಥವ್ರು ಕೆ ವೆಂಕಟಪ್ಪ ಅಂತ ಹೇಳ್ಬಿಟ್ಟು ಅಕ್ಕೂರು ಮಾಸ್ಟ್ರು, ಅವರ ಸಂಗಡಿಗರೆಲ್ಲರೂ ಸೇರಿ ಸ್ಥಾಪನೆ ಮಾಡಿದ್ದಾರೆ. ಕೃಷ್ಣೇಗೌಡರು ಅವರು ಭಾಳ ವರ್ಷ, ಸುಮಾರು ಒಂದು 25 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಈ ಬ್ಯಾಂಕ್ನಲ್ಲಿ ದೀರ್ಘವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದ್ರ ಜೊತೆ ನಾನು ನನ್ನ ಹಳೆಯ ಸೇವೆ ಸುಮಾರು ನಾನು ಬ್ಯಾಂಕ್ ಸ್ಥಾಪನೆ ಆದವಿಂದ ನಾನು ಇದ್ದೀನಿ. ನಾನು 16 ವರ್ಷ ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಮುಂದೆಯೂ ಸಹ ಇದೇ ರೀತಿ ನಾವು ಇನ್ನೂ ಬ್ರಾಂಚ್ಗಳನ್ನ ಹೆಚ್ಚೆಚ್ಚು ಬ್ರಾಂಚ್ಗಳನ್ನ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಈಗ ಸದಸ್ಯರಿಗೆ ನಾನು 15% ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಮುಂದೆ ಬ್ರಾಂಚ್ಗಳನ್ನ ಜಾಸ್ತಿಯಾಗಿ ಮಾಡಿ ಭಾಳಷ್ಟು ಜನಕ್ಕೆ, ಬೆಂಗಳೂರಿನ ನಾಗರಿಕರಿಗೆ ಅನುಕೂಲ ಆಗೋ ಥರ ಸದಸ್ಯರಿಗೆ ಸಾಲ ಸೌಲಭ್ಯಗಳನ್ನ ನಾನು ಕೊಡಲಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲೆಲ್ಲಿ ಮಾಡಬೇಕು ಅಂತ ಇದೆ ಸರ್ ಮುಂದಾಲೋಚನೆ?
ಮುಂದಾಲೋಚನೆ ಮುಂದೆ ಸ್ವಲ್ಪ ಕೆಂಗೇರಿ ಉಪನಗರ ಆ ಕಡೆ ಬ್ರಾಂಚ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈ ಕಡೆ ಇದು ಯಲಹಂಕಲ ಈ ಕಡೆ ಸಾಲ ರಿಕವರಿ ಈಗ ನಾವೇನು ಮಾಡ್ತೀವಿ, ನಮ್ಮ ಒಂದು ಟೀಮ್ ಇಟ್ಟಿದ್ದೀವಿ. ಅವರು ಡಿಫಾಲ್ಟರ್ಸ್ ಆದಮೇಲೆ 1, 2, 3 ನೋಟಿಸ್ ಕೊಡ್ತೀವಿ. ಆ ನೋಟಿಸ್ನಲ್ಲಿ ಬಂದು ಹಣ ಕಟ್ಟಿದ್ರೆ ನಮ್ಮದೇನು ಪ್ರಾಬ್ಲಮ್ ಇರೋಲ್ಲ. ಹಣ ಕಟ್ಟದೆ ಹೋದ ಪಕ್ಷದಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟು 1, 2, 3 ಕೊಟ್ಟಾದಮೇಲೆ ಆಮೇಲೆ ನಾವೇನು ಮಾಡ್ತೀವಿ, ಮನೆ ಹತ್ರ ನಮ್ಮ ಸಿಬ್ಬಂದಿಗಳ ಕಳಿಸ್ಕೊಡ್ತೀವಿ. ಸಿಬ್ಬಂದಿ ಕಳಿಸಿನೂ ಅವರು ಸಾಲ ಬರಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಕೋರ್ಟ್ಗೆ ಹೋಗ್ತೀವಿ. ಆ ಮುಖಾಂತರ ನಾವು ಸಾಲ ವಸೂಲಿ ಮಾಡಬೇಕಾಗಿ ಬರುತ್ತೆ, ಬೇರೆ ಮಾರ್ಗ ಇರಲ್ಲ.
53ನೇ ವರ್ಷದ ಸರ್ವ ಸದಸ್ಯ ಸಭೆ ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕಿನ 53ನೇ ವರ್ಷದ ಸರ್ವ ಸಭೆಯನ್ನು ರಾಜರಾಜೇಶ್ವರಿ ಚೌಲ್ಟ್ರಿಯಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸದಸ್ಯರನ್ನು ಆಹ್ವಾನ ಮಾಡಿದ್ದೀವಿ. ಈ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ 80% ತಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಅವರಿಗೆ ಒಂದು ಕಾಣಿಕೆ ಕೊಡ್ತಾ ಇದ್ದೀವಿ, ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಹಿರಿಯ ನಾಗರಿಕರೆಲ್ಲರಿಗೂ ಸನ್ಮಾನ ಮಾಡ್ತಾ ಇದ್ದೀವಿ. SSLC ಮತ್ತು PUC ಡಿಗ್ರಿಯವ್ರಿಗೂ ಸಹಿತವಾಗಿ ಅವರಿಗೆ ಒಂದು ಪುರಸ್ಕಾರ ಮಾಡಿಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇದನ್ನು ಸ್ಥಾಪನೆ ಮಾಡಿದಂಥವ್ರು ಕೆ ವೆಂಕಟಪ್ಪ ಅಂತ ಹೇಳ್ಬಿಟ್ಟು ಅಕ್ಕೂರು ಮಾಸ್ಟ್ರು, ಅವರ ಸಂಗಡಿಗರೆಲ್ಲರೂ ಸೇರಿ ಸ್ಥಾಪನೆ ಮಾಡಿದ್ದಾರೆ. ಕೃಷ್ಣೇಗೌಡರು ಅವರು ಭಾಳ ವರ್ಷ, ಸುಮಾರು ಒಂದು 25 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಈ ಬ್ಯಾಂಕ್ನಲ್ಲಿ ದೀರ್ಘವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದ್ರ ಜೊತೆ ನಾನು ನನ್ನ ಹಳೆಯ ಸೇವೆ ಸುಮಾರು ನಾನು ಬ್ಯಾಂಕ್ ಸ್ಥಾಪನೆ ಆದವಿಂದ ನಾನು ಇದ್ದೀನಿ. ನಾನು ಹತ್ತಾರು ವರ್ಷ ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಮುಂದೆಯೂ ಸಹ ಇದೇ ರೀತಿ ನಾವು ಇನ್ನೂ ಬ್ರಾಂಚ್ಗಳನ್ನ ಹೆಚ್ಚೆಚ್ಚು ಬ್ರಾಂಚ್ಗಳು ಮಾಡಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಈಗ ಸದಸ್ಯರಿಗೆ ನಾನು 15% ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಮುಂದೆ ಬ್ರಾಂಚ್ಗಳನ್ನ ಜಾಸ್ತಿಯಾಗಿ ಮಾಡಿ ಭಾಳಷ್ಟು ಜನಕ್ಕೆ, ಬೆಂಗಳೂರಿನ ನಾಗರಿಕರಿಗೆ ಅನುಕೂಲ ಆಗೋ ಥರ ಸದಸ್ಯರಿಗೆ ಸಾಲ ಸೌಲಭ್ಯಗಳನ್ನ ನಾನು ಕೊಡಲಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲೆಲ್ಲಿ ಮಾಡಬೇಕು ಅಂತ ಇದೆ ಸರ್ ಮುಂದಾಲೋಚನೆ?
ಮುಂದಾಲೋಚನೆ ಮುಂದೆ ಕೆಂಗೇರಿ ಉಪನಗರ ಆ ಕಡೆ ಬ್ರಾಂಚ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈ ಕಡೆ ಇದು ಯಲಹಂಕಲ ಈ ಕಡೆ ಸಾಲ ರಿಕವರಿ ಈಗ ನಾವೇನು ಮಾಡ್ತೀವಿ, ನಮ್ಮ ಒಂದು ಟೀಮ್ ಇಟ್ಟಿದ್ದೀವಿ. ಅವರು ಡಿಫಾಲ್ಟರ್ಸ್ ಆದಮೇಲೆ 1, 2, 3 ನೋಟಿಸ್ ಕೊಡ್ತೀವಿ. ಆ ನೋಟಿಸ್ನಲ್ಲಿ ಬಂದು ಹಣ ಕಟ್ಟಿದ್ರೆ ನಮ್ಮದೇನು ಪ್ರಾಬ್ಲಮ್ ಇರೋಲ್ಲ. ಹಣ ಕಟ್ಟದೆ ಹೋದ ಪಕ್ಷದಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟು 1, 2, 3 ಕೊಟ್ಟಾದಮೇಲೆ ಆಮೇಲೆ ನಾವೇನು ಮಾಡ್ತೀವಿ, ಮನೆ ಹತ್ರ ನಮ್ಮ ಸಿಬ್ಬಂದಿಗಳ ಕಳಿಸ್ಕೊಡ್ತೀವಿ. ಸಿಬ್ಬಂದಿ ಕಳಿಸಿನೂ ಅವರು ಸಾಲ ಬರಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಕೋರ್ಟ್ಗೆ ಹೋಗ್ತೀವಿ. ಆ ಮುಖಾಂತರ ನಾವು ಸಾಲ ವಸೂಲಿ ಮಾಡಬೇಕಾಗಿ ಬರುತ್ತೆ, ಬೇರೆ ಮಾರ್ಗ ಇರಲ್ಲ, ಅದನ್ನ ಮಾಡಲೇಬೇಕಾಗುತ್ತೆ.